ಚಾಮರಾಜನಗರ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮೈಸೂರು ಆಕಾಶವಾಣಿ ಕೇಂದ್ರದ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಜಾನಪದ ಸಂಭ್ರಮ ಕಾರ್ಯಕ್ರಮಕ್ಕೆ ಶಾಸಕ ಕೆ. ವಿವೇಕಾನಂದ ಚಾಲನೆ ನೀಡಿದರು. ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಸಾಹಿತಿ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಸೇರಿದಂತೆ ಹಿರಿಯ ಅಧಿಕಾರಿಗಳು, ಗಣ್ಯರು ಉಪಸ್ಥಿತರಿದ್ದರು. ಇದೇ ವೇಳೆ ವಿವಿಧ ಜಾನಪದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಜಾನಪದಕ್ಕೆ ಸಂಬಂಧ ನಾವು ನಿತ್ಯವೂ ಎಳೆಯೋಣ ಅಕಾಡೆಮಿ.
ಅದೊಂದು ಬಹಳ
ಬಳಿಕ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್, ಜನಪದ ಸಂಸ್ಕೃತಿ, ಸಂಗೀತ, ಕಲೆಗಳು ಗ್ರಾಮೀಣ ಜನರ ವೃತ್ತಿ ಬದುಕಿನ ಮೇಲೆ ಅವಲಂಬಿತವಾಗಿದ್ದು, ದಿನನಿತ್ಯದ ಬಿಡುವಿನ ವೇಳೆಯಲ್ಲಿ ಕಲೆಗಳನ್ನು ಆಸ್ವಾದಿಸುತ್ತಿದ್ದರು. ಜನರ ನಿತ್ಯ ಬದುಕಿನಲ್ಲಿ ಜಾನಪದ ಅಪಾರ ಪಾತ್ರ ವಹಿಸಿದೆ ಎಂದರು.
ಪ್ರಕ್ರಿಯೆಯಿಂದಾಗಿ ಎಲ್ಲೋ ತುಂಡರಿಸಲ್ಪಟ್ಟಿದೆ. ಆ ತುಂಡರಿಸಲ್ಪಟ್ಟಿರೋದ್ರಿಂದ ಇವತ್ತು ನಾವು ಬದುಕಿನ ಭಾಗವಾಗಿ ನಮ್ಮ ಕಲೆಗಳನ್ನು ನಾವು ಬೆಳೆಸ್ಕೊಳ್ತಾ
ನಮ್ಮ ಸಂಸ್ಕೃತಿ ಭಾರತೀಯ
ಮೈಸೂರು ಆಕಾಶವಾಣಿ ಕೇಂದ್ರದ ಉಪನಿರ್ದೇಶಕರಾದ ಎಸ್.ಎಸ್. ಉಮೇಶ್, ಆಕಾಶವಾಣಿ ಕೇಂದ್ರ ಜಾನಪದ ಕಲೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಿದೆ, ಜಾನಪದ ಕಲಾವಿದರ ಪ್ರೋತ್ಸಾಹಕ್ಕೆ ಶ್ರಮಿಸಿದೆ ಎಂದು ತಿಳಿಸಿದರು.
ಜನಪದರಿಂದ ಮಾತ್ರ. ನಾವು ಜನಪದವನ್ನು ಕಳ್ಕೊಂಡ್ರೆ ನಮ್ಮ ಸಂಸ್ಕೃತಿಯನ್ನು ನಾವು ಕಳ್ಕೊಂಡ ಹಾಗೆ.
ನಮ್ಮೆಲ್ಲ ಆಲೋಚನೆಗಳು ಕೂಡ
ಕರ್ನಾಟಕ ಜಾನಪದ ಅಕಾಡೆಮಿ ಸಂಚಾಲಕ ಸದಸ್ಯ ಡಾಕ್ಟರ್ ಉಮೇಶ್, ಚಾಮರಾಜನಗರ ಜಿಲ್ಲೆ ಜಾನಪದ ಕಲೆಗಳಿಗೆ ಕೇಂದ್ರ ಸ್ಥಾನವಾಗಿದ್ದು, ಎಲ್ಲ ಬಗೆಯ ಜನಪದ ಕಲೆಗಳ ಪುಣ್ಯಭೂಮಿ ಇದಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಕಟ್ಕೊಳ್ಬೇಕಾದಂತಹ, ನಮ್ಮ ಮನಸ್ಸನ್ನು ನಾವು ಶುದ್ಧೀಕರಿಸಿಕೊಳ್ಬೇಕಾದಂತಹ ಒಂದು ಆಲೋಚನೆಗೆ ನಾವು ಧಾವಿಸಬೇಕಾಗಿದೆ. ಆ ಕಾರಣಕ್ಕೆ ಯಾವುದಕ್ಕೆ ಸಾಧ್ಯ ನಮ್ಮ ಮತಿಗಳನ್ನ ಶುದ್ಧೀಕರಿಸುವಂಥದ್ದು ಯಾವುದಕ್ಕೆ ಸಾಧ್ಯ ಅಂತಂದಾಗ ಅದಕ್ಕೆ ಇರುವಂತಹ ಏಕೈಕ ಮಾರ್ಗ ಮತ್ತು ಮಾನದಂಡ ಅಂತಂದ್ರೆ ಅದು ಜಾನಪದ ಮಾತ್ರ.